ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Rscooking YouTube channel. ಇವತ್ತಿನ ರೆಸಿಪಿ ನೀವು ಆಲ್ರೆಡಿ ತಮ್ನೇಲ್ ನೋಡಿದ ಹಾಗೆ ಜೋಳದ ಹಿಟ್ಟಿನಿಂದ ದೋಸಾನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನೀಗ ಆಲ್ರೆಡಿ ಜೋಳದ ಹಿಟ್ಟಿನಿಂದ ಪಡ್ಡು ಹೇಗೆ ಮಾಡೋದು ಅಂತ ತೋರಿಸ್ಬಿಟ್ಟಿದ್ದೀನಿ. ಈಗ ನಿಮ್ಗೆ ಗೊತ್ತಿಲ್ಲ ಅಂದರೆ ಹೋಗಿ ನೀವು ಒಂದ್ಸಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚೆಕ್ ಮಾಡ್ಕೋಬೋದು. ಸೊ ಜೋಳದ ಹಿಟ್ಟಿನಿಂದ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ದಿಢೀರಂತ ಇನ್ಸ್ಟಂಟಾಗಿಯೇ ಮಾಡ್ಕೋಬೋದು. ನಾನಿಲ್ಲಿ ಫಸ್ಟಿಗೆ ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನು ತಗೊಂಡು ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವಾನ ಮಿಕ್ಸ್ ಮಾಡಿದ್ದೀನಿ. ಅಂದರೆ ಸಣ್ಣ ರವೆ, ಈ ಕಡೆ ಸೈಡು ಬಾಂಬೆ ರವೆ ಅಂತಲೂ ಕೂಡ ಕರೀತಾರೆ. ಸೊ ಆ ರವಾನ ತೊಗೊಂಡಿದ್ದೀನಿ. ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ, ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಏನು ಮಾಡ್ತಾಯಿದ್ದೀನಿ, ಅರ್ಧ ಕಪ್ ಆಗುವಷ್ಟು ಮತ್ತು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಕಪ್ ಜೋಳದ ಹಿಟ್ಟಿಗೆ ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಮತ್ತು ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವಾನ, ಅಂದರೆ ಟೋಟಲಾಗಿ ಎರಡು ಕಪ್ ಆಗಿಬಿಡುತ್ತೆ. ಅಷ್ಟೂ ನಾನು ಕರೆಕ್ಟಾಗಿ ಅಳತೆಯಲ್ಲಿ ತೊಗೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಣ ಹಿಟ್ಟನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಾವು ಹಸಿ ಹಿಟ್ಟು ಮಿಕ್ಸ್ ಮಾಡೋ ಹತ್ತೋದಿಲ್ಲ, ಅದಕ್ಕೋಸ್ಕರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಈರುಳ್ಳಿನ ತೊಗೊಂಡು, ದಪ್ಪ ಈರುಳ್ಳಿ ಅಂತಲೇ ನೀವು ಜಾಸ್ತಿ ಮಾಡ್ತಿದ್ರೆ ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕಿದರೆ ಇನ್ನೂ ರುಚಿಯಾಗಿ ಬರುತ್ತೆ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜು ಈರುಳ್ಳಿನ ತೊಗೊಂಡು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ದಪ್ಪ ದಪ್ಪಾಗಿ ಕಟ್ ಮಾಡಿಕೊಂಡ್ರೆ ನೋಡಿ ನಾನು ಎಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ದಪ್ಪ ದಪ್ಪಾಗಿ ಕಟ್ ಮಾಡಿಕೊಂಡ್ರೆ ದೋಸೆ ಹರಿಯೋ ಚಾನ್ಸಸ್ ಇರುತ್ತೆ, ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಥರ ಸಣ್ಣ ಸಣ್ಣದಾಗಿಯೇ ಕಟ್ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಖಾರಕ್ಕೆ ನಾಲ್ಕೇ ಹಸಿಮೆಣ್ಸಿಕಾಯಿನ ತೊಗೊಂಡಿದ್ದೀನಿ. ಯಾಕಂದರೆ ಖಾರ ಜಾಸ್ತಿ ಇರೋದ್ರಿಂದ ಅದಕ್ಕೆ ನಾಲ್ಕು ಮೆಣಸಿನ್ಕಾಯಿನ ತೊಗೊಂಡು ಕರಿಬೇವಿನ ಸೊಪ್ಪನ್ನು ಕೂಡ ಅಷ್ಟೇ, ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಇದು ನೀವು ಯೂಸ್ ಮಾಡ್ತಿದ್ರೆ ಹಾಗೆ ಇದ್ದರೂ ಕೂಡ ಅದನ್ನು ಹಾಕ್ಕೊಳ್ಳಿ, ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ಥರ ತರಕಾರಿಗಳನ್ನ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಕ್ಯಾರೆಟ್ ಆಯಿತು, ಕುಕುಂಬರ್ ಆಯಿತು, ಅಂದರೆ ಸೌತೆಕಾಯಿ ಯಾವುದನ್ನು ಆ್ಯಡ್ ಮಾಡಬೇಡಿ, ಇದರಲ್ಲಿ ಟೇಸ್ಟು ಸರಿಯಾಗಿ ಬರೋದಿಲ್ಲ. ನಾನಿಲ್ಲಿ ಮೆಣಸಿನ್ಕಾಯಿನ ಈ ಥರ ದಪ್ಪ ದಪ್ಪಾಗಿ ಕಟ್ ಮಾಡಿಕೊಂಡು ಇದನ್ನು ಸಣ್ಣದಾಗಿ ಕುಟ್ಕೋತಾ ಇದ್ದೀನಿ. ಅಂದರೆ ಜಜ್ಕೊಂಡ್ಬಿಟ್ಟು ಹಾಕ್ಕೊಂಡ್ರೆ ಖಾರ ಸ್ವಲ್ಪ ಚೆನ್ನಾಗಿ ಬಿಡುತ್ತಂತ ಹಾಕ್ಕೊಂಡಿದ್ದೀನಿ. ನೀವು ಮಿಕ್ಸರಲ್ಲಿ ಕೂಡ ಹಾಕೋಬೋದು. ಈ ಥರ ನಾನು ಸ್ವಲ್ಪ ಇರೋದ್ರಿಂದ ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ತೀರಾ ಸಣ್ಣದಾಗಿ ಏನು ಕುಟ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ತರಿ ತರಿಯಾಗಿದ್ದರೂ ನಡೀತೆ. ಅದು ಜಜ್ಕೊ ಜಜ್ಕೋಬೇಕಂದ್ರೆ ಏನು ಮಾಡಬೇಕು, ಅದರಲ್ಲಿ ನಾನು ಜೀರಿಗೆ ಉಪ್ಪು ಎರಡನ್ನೂ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದ್ರಿಂದ ಬೇಗನೆ ಸಣ್ಣ ಆಗುತ್ತೆ ಅಂತ ಉಪ್ಪು ಹಾಕ್ಕೊಂಡು ಕುಟ್ಕೋಬೇಕು. ಜೀರಿಗೆನೂ ಕೂಡ ಅಷ್ಟೇ ಇದರಲ್ಲೇ ಹಾಕ್ಕೊಂಡ್ಬಿಡಿ, ರುಚಿ ಫ್ಲೇವರ್ ಚೆನ್ನಾಗಿ ಬಿಡುತ್ತೆ. ನಾವು ಡೈರೆಕ್ಟಾಗಿ ಹಾಕೋಬೋದು, ಬಟ್ ರುಚಿ ಅಷ್ಟೊಂದು ಹತ್ತೋದಿಲ್ಲ. ಈ ಥರ ನಾವು ಮೆಣಸಿನ್ಕಾಯಿ ಜೊತೆ ಕ ಕುಟ್ಕೊಂಡು ಹಾಕ್ಕೊಂಡ್ರೆ ರುಚಿ ಇನ್ನೂ ಸ್ವಲ್ಪ ಜಾಸ್ತಿ ಬಿಡುತ್ತಂತ ನಾನು ಇದರಲ್ಲೇ ಎಲ್ಲ ಮಿಕ್ಸ್ ಮಾಡಿಕೊಂಡು ಕುಟ್ಕೋತಾ ಇದ್ದೀನಿ. ನಿಮ್ಗೆ ಇದಕ್ಕಿಂತಲೂ ಸಣ್ಣ ಬೇಕಂದರೆ ಏನು ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಕೂಡ ಮಾಡಿಕೊಂಡು ಹಾಕೋಬೋದು. ಅಂದರೆ ಜಾಸ್ತಿ ಖಾರ ತಿನ್ನೋರು ಏನು ಮಾಡಿ ತೀರಾ ಸಣ್ಣದಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನಾನು ಸ್ವಲ್ಪ ಅಷ್ಟೇ ತರಿ ತರಿಯಾಗಿರಲಿ ಅಂತ, ಅಂದರೆ ರಫ್ ಆಗಿರಲಿ ಅಂತಲೇ ನಾನು ಕುಟ್ಕೋತಾ ಇರೋದು ಇಷ್ಟೇ ಲೈಟಂಗೆ.
ನೋಡಿ ಇವಾಗ ಎಷ್ಟಾಯಿತು. ಹಾಗೆ ಜೀರಿಗೆ ಫ್ಲೇವರು ಮತ್ತು ಅಜ್ವಾಯಿನು ಮಿಕ್ಸ್ ಮಾಡ್ಕೋಬೋದು ನಿಮ್ಗೆ ಇಷ್ಟ ಇದ್ದರೆ, ಅಂದರೆ ಓಂಕಾಳು. ಅದು ಎಲ್ಲ ಎಷ್ಟು ಚೆನ್ನಾಗಿ ಅಂದರೆ ರುಚಿ ಬಿಡುತ್ತಂದರೆ ನಾವು ಈ ಥರ ಕುಟ್ಟೋದ್ರಿಂದ. ಮಿಕ್ಸಿಗೆ ಹಾಕಿದರೆ ಅಷ್ಟೊಂದು ಸರಿ ಅನಿಸೋದಿಲ್ಲ ಅಂತ ನಂಗೆ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಇದ್ದರೆ ಇದೇ ಥರನೇ ಮಾಡ್ಕೋತೀನಿ. ನೀವು ಹೇಗೆ ಹೇಗೆ ಬೇಕಾದರೂ ಮಾಡ್ಕೋಬಹುದು. ಸೊ ನೋಡಿ ಇವಾಗೆಲ್ಲ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಇಟ್ಟಿದ್ವಲ್ವ ಆವಾಗಲೇ, ಆ ಹಿಟ್ಟನ್ನು ನಾವೀಗ ಅದರಲ್ಲಿ ಇದು ಕುಟ್ಟನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅಂದರೆ ನಾವು ಈ ಕುಟ್ಟಿರೋ ಮೆಣಸಿನ್ಕಾಯಿ ಪೇಸ್ಟನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೊತ್ತಂಬರಿ ಇದ್ದರೆ ಇನ್ನೂ ರುಚಿಯಾಗಿ ಬರುತ್ತೆ, ನನ್ನ ಹತ್ರ ಇಲ್ಲ, ನಿಮ್ಮ ಹತ್ರ ಇದ್ದರೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಜಾಸ್ತಿ ಏನೂ ಹಾಕಬೇಕಾಗಿಲ್ಲ, ಸಿಂಪಲ್ಲಾಗಿ ಮಾಡೋದ್ರಿಂದ ರುಚಿಯಾಗಿ ಬರುತ್ತೆ. ಇದು ಜೋಳದ ಹಿಟ್ಟಿನ ದೋಸೆ ಆಗಿರೋದ್ರಿಂದ ಇದಕ್ಕೆ ಜಾಸ್ತಿ ಯಾವುದೇ ಥರ ವೆಜಿಟೇಬಲ್ಸ್ನ ಹಾಕೋಬೇ ಹಾಕಬಾರ್ದು. ಹಾಕೋದ್ರಿಂದ ಹರಿದೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಹಾಕಕ್ಕೆ ಹೋಗಬೇಡಿ. ಇಷ್ಟೇ ಹಾಕಿ ಮ ಟ್ರೈ ಮಾಡಿ ನೋಡಿ ಎಷ್ಟು ರುಚಿಯಾಗಿ ಬಂದಿದೆ ಅಂತ ಕಮೆಂಟ್ ಕೂಡ ಮಾಡಿ ತಿಳಿಸಿ. ನಮ್ಮ ಚಾನಲ್ ಏನಾದರೂ ನೀವು ದಯವಿಟ್ಟು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಏಕೆಂದರೆ ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಗೆ ಇನ್ನೂ ಮೋಟಿವೇಶನ್ ಸಿಕ್ಕಾಗುತ್ತೆ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಇದೇ ಥರ ಹೊಸ ಹೊಸ ರೆಸಿಪಿಗಳು ನಾನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಒಂದು ಸಲ ಹೋಗಿ ನನ್ನ ಚಾನಲ್ನ ಚೆಕ್ ಮಾಡಿಕೊಂಡು ನೋಡ್ಕೋಬಹುದು ಯಾವ ಥರ ರೆಸಿಪಿಗಳು ಅಪ್ಲೋಡ್ ಆಗಿದೆ ಅಂತ. ಹಾಗೆ ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿತ್ತಂದರೆ ಕಮೆಂಟ್ ಕೂಡ ಮಾಡಿ ತಿಳಿಸಿ, ಆ ರೆಸಿಪಿ ಇಷ್ಟ ಆಯಿತು ಅಂತ. ಇಷ್ಟ ಆಗಿಲ್ಲ ಅಂದರೂ ಕೂಡ ನೀವೇನು ಮಾಡಿ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನೀವು ಮಾಡಿದ್ದು ಇಷ್ಟ ಆಗಿಲ್ಲ ಅಂತ. ಹಾಗೆ ನಿಮ್ಗೆ ಏನಾದರೂ ತಿಳಿದಿಲ್ಲ ಅಂದರೂ ಅದನ್ನು ಕೂಡ ಕಮೆಂಟ್ ಮಾಡಿ. ಯಾವುದೇ ತಿ ನಿಮ್ಗೆ ಯಾವ ತಿರಿ ಯಾವ ಥರ ಅಭಿಪ್ರಾಯ ಅನಿಸುತ್ತೋ ಅದನ್ನು ನೀವು ತಿಳಿಸೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಏಕೆ ಅಂದರೆ ನನಗೆ ನಾನು ತಪ್ಪು ಮಾಡಿದರೆ ತಿದ್ಕೊಳ್ಳೋಕ್ಕೂ ರೆಡಿ, ಹಾಗೆ ತಪ್ಪು ಮಾಡಿಲ್ಲ ಅಂದರೆ ಅದು ವಿಡಿಯೋ ಇಷ್ಟ ಆಗಿತ್ತಂದರೆ ಅದೇ ಥರ ವೀಡಿಯೋಸ್ ಮಾಡೋಕ್ಕೂ ರೆಡಿ ಇದ್ದೀನಿ. ಸೊ ಪ್ಲೀಸ್ ದಯವಿಟ್ಟು ಏನೇ ಇದ್ದರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಲಸ್ಕೊಳ್ಳಿ. ಜಾಸ್ತಿ ನೀರು ಹಾಕಿ ಒಮ್ಮೆ ಕಲಸೋದ್ರಿಂದ ಗಂಟಾಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಈ ಥರ ಕಲಸ್ಕೊಂಡಿದ್ದೀನಿ. ಕನ್ಸಿಸ್ಟೆನ್ಸಿ ಹೇಳಬೇಕಂದ್ರೆ ನಾವು ನೀರು ದೋಸೆ ಮಾಡ್ತೀವಿ ನೋಡಿ, ಅದಕ್ಕಿಂತಲೂ ಸ್ವಲ್ಪ ದಿಪ್ಪ ಇರಬೇಕು. ನಾರ್ಮಲ್ ದೋಸೆ ಮಾಡ್ತೀವಿ ನೋಡಿ, ಅಷ್ಟು ದಪ್ಪ ಇರಬಾರ್ದು ಹಿಟ್ಟು. ನೀವು ನೀರು ದೋಸೆ ಮಾಡೋ ಹಿಟ್ಟಿರುತ್ತೆ ನೋಡಿ, ಆ ರೇಂಜಿಗೆ ಅದಕ್ಕಿಂತ ಸ್ವಲ್ಪ ಇನ್ನೂ ಸ್ವಲ್ಪ ತಿಳು ಮಾಡಬೇಕಂತೇನಿಲ್ಲ, ದಪ್ಪ ಮಾಡ್ಕೊಂಬಿಡಿ. ನೀರು ನಾವು ಇದು ದೋಸೆ ಹೆಂಗೆ ಮಾಡ್ತೀವಿ ಅಂದರೆ ಜಸ್ಟ್ ಹಿಂಗೆ ನೀರು ದೋಸೆ ಹಾಕ್ತೀವಿ ನೋಡಿ, ಅದೇ ಥರ ಹಾಕೋಬೇಕಾಗತ್ತೆ. ಅದಕ್ಕೋಸ್ಕರ ಆ ಕನ್ಸಿಸ್ಟೆನ್ಸಿನೇ ಮೇಂಟೈನ್ ಮಾಡಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಒಂದು ಸಲ ನೀವು ಈ ಥರ ದೋಸೆ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು ಇದು. ಯಾಕಂದರೆ ಹಳೆ ಕಾಲದಲ್ಲೇ ಜಾಸ್ತಿ ಮಾಡ್ಕೊಂಡು ತಿಂತಾ ಇರೋದು. ಇವಾಗ ನಾವೆಲ್ಲ ಅಕ್ಕಿ ರುಬ್ಕೊಂಡು ದೋಸೆ ಮಾಡ್ತಿರೋದು. ಮುಂಚೆ ಎಲ್ಲ ಜೋಳದ ಜೋಳದ ಹಿಟ್ಟಿನಿಂದನೇ ದೋಸೆ ಮಾಡ್ತಿದ್ರು ಹಳೆ ಕಾಲದಂದರೆ ತೀರಾ ಹಳೆ ಕಾಲು. ಇವಾಗೇನಿಲ್ಲ, ಇವಾಗ ಸ್ವಲ್ಪ ಅಕ್ಕಿ ಎಲ್ಲ ಅಕ್ಕಿ ಬಂದ ತಕ್ಷಣ ಅಕ್ಕಿ ಹಿಟ್ಟಿನಲ್ಲೇ ಜಾಸ್ತಿ ದೋಸೆ ಮಾಡ್ತಾಯಿದ್ದಾರೆ. ಸೊ ಈ ಥರನೂ ಕೂಡ ನೀವು ಒಂದು ಸಲ ಟ್ರೈ ಮಾಡಿ. ಜೋಳದ ಹಿಟ್ಟು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಅವಾಗೆ ಯಾವುದೇ ಥರ ಮಿಕ್ಸ್ ಮಾಡ್ತಾಯಿಲ್ಲ, ಡೈರೆಕ್ಟ್ ಜೋಳದ ಹಿಟ್ಟಿನೇ ಮಾಡ್ತಿದ್ರು. ಇವಾಗ ನಾವು ಸ್ವಲ್ಪ ಮತ್ತು ಚಿರೋಟಿ ರವೆ ಹಾಗೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡೋದ್ರಿಂದ ಕ್ರಿಸ್ಪಿ ಆಗಬೇಕಂತ ನಾವು ಇದನ್ನು ಮಿಕ್ಸ್ ಮಾಡೋದು. ಇಲ್ಲ ಅಂದರೆ ನೀವು ಡೈರೆಕ್ಟ್ ಸಾಫ್ಟು ಮೆತ್ತಗೆ ಬೇಕಂದರೆ ಡೈರೆಕ್ಟ್ ಜೋಳದ ಹಿಟ್ಟನ್ನು ಮಾತ್ರ ಯೂಸ್ ಮಾಡ್ಕೊಳ್ಳಿ.
ಇವಾಗೆಲ್ಲ ಕರೆಕ್ಟಾಗಿ ಮಿಕ್ಸ್ ಆಯಿತು. ಒಂದು ಸ್ವಲ್ಪ ಕಲರಿಗೆ ಬೇಕಂದರೆ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಕಲರು ವೈಟ್ ಬರೋದ್ರಿಂದ ಕೆಂಪಾಗಿ ಬರಬೇಕಂದ್ರೆ ಅದಕ್ಕೆ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೋಬೇಕು. ಈ ಥರ ದೋಸೆ ಪ್ಯಾನ್ನ ಇಟ್ಕೊಂಡು ಅದಕ್ಕೆ ನೋಡಿ ಎಣ್ಣೆನ ಹೀಗೆ ಹಾಕೋತಾ ಇದ್ದೀನಿ ನಾನು. ಎಣ್ಣೆ ಜಾಸ್ತಿ ಹಾಕೋಬೇಕಂತೇನಿಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೂ ಕೂಡ ನಡೀತದೆ. ಇವಾಗ ತವಾ ಕಾಯಿದ ಮೇಲೆ ಈ ಥರ ಎಣ್ಣೆ ಹಾಕ್ಕೊಂಡ್ಬಿಡಿ. ನೋಡಿ ನಾನು ಹಾಕೋತಾ ಇದ್ದೀನಿ ನೋಡಿ, ಇದೇ ಥರ ಹಾಕಬೇಕು. ಯಾವುದೇ ರೀತಿ ನಾವು ನಾರ್ಮಲ್ ದೋಸೆ ಮಾಡ್ತೀವಿ ನೋಡಿ, ಆ ಥರ ಮಾಡೋಕ್ಕೆ ಹೋಗಬೇಡಿ. ಆ ಥರ ಮಾಡಿದ್ರೆ ಖಂಡಿತ ಅದು ಬರೋದಿಲ್ಲ. ಒಂಚೂರೂ ಸ್ಪೂನ್ ದೋಸೆ ತವಿಗೆ ಹತ್ತಕ್ಕೆ ಹೋಗಬಾರ್ದು. ಆ ಥರ ನಾವು ದೋಸಾನ ಜಸ್ಟ್ ಹಿಂಗೆ ನೀರು ದೋಸೆ ಹಾಕ್ತೀವಿ ನೋಡಿ, ಅದೇ ಥರ ಹಾಕಿ ಹಾಕಿಟ್ಟು ಏನು ಮಾಡಿ ಒಂದು ಲೋ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ. ಹೈ ಫ್ಲೇಮಲ್ಲಿ ಇಟ್ಟು ಆಮೇಲೆ ಮೀಡಿಯಮ್ ಫ್ಲೇಮಿಗೆ ತೊಗೊಂಡು ಬನ್ನಿ. ಡೈರೆಕ್ಟಾಗಿ ಲೋ ಫ್ಲೇಮಲ್ಲಿ ಇಟ್ಟರೆ ಅದು ಬೇಯೋದು ತುಂಬ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮೀಡಿಯಮ್ ಫ್ಲೇಮಿಗೆ ಇಟ್ಬಿಟ್ರೆ ದೋಸೆ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಇವಾಗ ನಾನು ಅದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇಷ್ಟು ರುಚಿಯಾಗಿ ಬರುತ್ತೆ ಅಂದರೆ ದೋಸೆ ನಿಜವಾಗ್ಲೂ ಹೇಳ್ತೀನಿ, ನಾನಂತೂ ಈ ದೋಸೆನ ತುಂಬ ಇಷ್ಟಪಟ್ಟು ತಿಂತೀನಿ, ಹಾಗೆ ಇಷ್ಟಪಟ್ಟು ಕೂಡ ಮಾಡ್ತೀನಿ. ಸೈಡಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ರೆ ಅಂದರೆ ಬೇಗನೆ ಎದ್ದು ಬಿಡೋಕ್ಕೆ ಕರೆಕ್ಟ್ ಆಗುತ್ತೆ. ನಿಮ್ಮ ಹತ್ರ ದೋಸೆ ತವಿ ಇಲ್ಲ ಅಂದ್ರೂ ಕೂಡ ನೀವು ಏನು ಮಾಡಬೇಕು, ನಾರ್ಮಲ್ the ತವಿಯಲ್ಲಿ ಕೂಡ ಹಾಕ್ಕೊಂಡ್ರು ಇದು ಖಂಡಿತ ದೋಸೆ ಎದ್ದೇ ಏಳುತ್ತೆ, ಇದೇನು ಕೆಡೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ದೋಸೆ. ಯಾವುದೇ ರೀತಿ ಏನು ಆ ತವಾಗೆ ಹನ್ ಹನ್ ಅಂಟ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಎದ್ಬಿಡುತ್ತೆ. ಇವಾಗ ಏನು ಮಾಡಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಬಿಡಿ. ಒಂದು ಸೈಡ್ ಇವಾಗ ನಾವು ಬೇಯಿಸಿದ್ವಿ ಅಲ್ವಾ, ಕ್ರಿಸ್ಪಿ ಆಗಿಬಿಟ್ಟಿದೆ, ಇನ್ನೊಂದು ಸೈಡಲ್ಲಿ ಇಟ್ಕೊಂಬಿಡಿ. ಇದನ್ನು ಇದ್ರ ಜೊತೆ ಕಾಂಬಿನೇಷನ್ ಆಗಿ ನಾನು ಕಾಯಿ ಚಟ್ನಿ ಆಗಲಿ ಯಾವುದೇ ಥರ ಬೇರೆ ಬೇರೆ ಪಲ್ಯಗಳೇನು ಯೂಸ್ ಮಾಡ್ಕೋಬೇಕಾಗಿಲ್ಲ. ಈ ದೋಸೆಗೆ ಕಾಯಿ ಚಟ್ನಿ ಮಾತ್ರ ಪರ್ಫೆಕ್ಟು. ಬೇರೆ ಅಂದರೆ ಬೆಟ್ಟಿಗೆರೆ ಚಟ್ನಿನೂ ಕೂಡ ಪರ್ಫೆಕ್ಟ್ ಇರುತ್ತೆ. ಎರಡು ನಾನಂತೂ ಯೂಸ್ ಮಾಡೋದು ಬೆಟ್ಟಿಗೆರೆ ಚಟ್ನಿ. ಬೆಟ್ಟಿಗೆರೆ ಚಟ್ನಿ ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ಹಾಗೆ ಕಾಯಿ ಚಟ್ನಿ ನೀವು ನಾರ್ಮಲಾಗಿ ದೋಸೆಗೆ ಮಾಡ್ಕೋತೀರಿ ನೋಡಿ, ಅದೇ ಥರ ಕಾಯಿ ಚಟ್ನಿನ ಯೂಸ್ ಮಾಡ್ಕೊಳ್ಳಿ. ಇಷ್ಟು ರುಚಿಯಾಗಿ ಬರುತ್ತೆ ಕಾಯಿ ಚಟ್ನಿ ಜೊತೆಗೆ. ಒಂದು ಸಲ ನೀವು ಟ್ರೈ ಮಾಡಿದ್ರೆ ಖಂಡಿತ ನೀವು ಪದೇ ಪದೇ ಮಾಡ್ಕೊಂಡು ತಿಂತಾ ಇರ್ತೀರ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ, ಇಷ್ಟೇ ಕ್ರಿಸ್ಪಿಯಾಗಿರುತ್ತೆ. ಚಿಕ್ಕ ಮಕ್ಕಳಿಗೆ ಈ ಥರ ಮಾಡಿಕೊಡಿ. ಜಾಸ್ತಿ ಅಕ್ಕಿ ತಿನ್ನೋದ್ರಿಂದ ಅಷ್ಟೊಂದು ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ. ಅಕ್ಕಿ ತಿನ್ನೋಕ್ಕಿಂತ ಮುಂಚೆ ನೀವು ಜೋಳದ ಹಿಟ್ಟು, ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡಲ್ಲಿ ನಾವು ಜೋಳದ ಹಿಟ್ಟನ್ನು ಜಾಸ್ತಿ ಬಳಸ್ತೀವಿ. ಸೊ ಉತ್ತರ ಕರ್ನಾಟಕ ಸೈಡ್ ಮಂದಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಕಮೆಂಟ್ ಕೂಡ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಉತ್ತರ ಕರ್ನಾಟಕ ಬಿಟ್ಟು ಬೇರೆ ಸೈಡ್ ನೋಡ್ತಿದ್ರೆ ಅವರು ಕೂಡ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾವ ಡಿಸ್ಟಿಕ್ ಅಂತ ನೀವು ಕಮೆಂಟ್ ಮಾಡಿ ನೋಡೋರು. ನೋಡಿ ಮತ್ತೆ ಅದೇ ಥರ ಎಣ್ಣೆ ಹಾಕ್ಕೊಂಡು ಈ ಥರ ಜಸ್ಟ್ ನಾವು ನೀರು ದೋಸೆ ಹಾಕ್ತೀವಿ ನೋಡಿ, ಅದೇ ಥರ ಹಾಕ್ಕೊಂಡ್ಬಿಡಿ. ತೀರ ತವೆ ತುಂಬ ಎಲ್ಲ ಹಾಕಬೇಕಾಗಿತ್ತು, ಬಟ್ ನಾನು ಅಷ್ಟು ದೊಡ್ಡದು ಮಾಡ ಮಾಡೋದು ಬೇಡ ಅಂತ ಸಣ್ಣ ಸಣ್ಣದಾಗಿ ಮಾಡ್ಕೊತಾ ಇದ್ದೀನಿ. ದೊಡ್ಡದು ಮಾಡಿದ್ರೂ ಪರವಾಗಿಲ್ಲ, ಹರಿಯೋದಿಲ್ಲ. ಸೈಡಲ್ಲಿ ಜಾಸ್ತಿ ಎಣ್ಣೆ ಬಿಡಬೇಕಾಗತ್ತೆ, ಅದಕ್ಕೋಸ್ಕರ ದೊಡ್ಡದು ಮಾಡ್ತಿಲ್ಲ ನಾನು, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ.
ನಿಮಗೆ ಮತ್ತೆ ಯಾವ ಥರ ರೆಸಿಪಿ ಬೇಕಂತ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ಕೂಡ ಮಾಡಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಇದು ಎದ್ಬಿಡುತ್ತೆ ಅಂತ. ಒಂಚೂರೂ ತವಿಗೆ ಹತ್ಕೊಳ್ಳೋದಿಲ್ಲ, ಅಷ್ಟು ಚೆನ್ನಾಗಿ ಎದ್ಬಿಟ್ಟಿರುತ್ತೆ. ಅಂದರೆ ಸ್ವಲ್ಪ ಮೀಡಿಯಮ್ ಫ್ಲೇಮು ಅಥವಾ ಹೈ ಫ್ಲೇಮು ಇಟ್ಕೊಂಡ್ಬಿಟ್ರೆ ಇನ್ನೂ ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಆ ಥರ ಇಟ್ಕೋಬೇಕಾಗತ್ತೆ. ಅಂದರೆ ಅಲ್ಲಲ್ಲಿಗೆ ಸ್ವಲ್ಪ ಕಟ್ಟಾದರೂ ಪರವಾಗಿಲ್ಲ, ಅಂದರೆ ಅಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರಬೇಕಂದ್ರೆ ನಾವು ಆ ಥರ ಮಾಡ್ಕೋಬೇಕಾಗತ್ತೆ. ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ನ ನೀವು ಸಪೋರ್ಟ್ ಮಾಡ್ತಾಯಿರಿ. ಉತ್ತರ ಕರ್ನಾಟಕ ಸೈಡಲ್ಲಿ ಒಂದು ಉತ್ತರ ಕರ್ನಾಟಕ ಸೈಡ್ ರೆಸಿಪಿನ ನಾನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you for watching and keep supporting. Bye bye, take care, see you in next video.